ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಹೇಗಿರುತ್ತೆ ಅಂತ ನೀವೇ ನೋಡಿ ಗೊತ್ತಾಗುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ.
ಇವತ್ತು ನಾನು ಮತ್ತು ನಮ್ಮ ಅತ್ತೆ ಇಬ್ಬರೂ ಬನ್ನೂರ್ಗೆ ಹೋಗ್ತಾ ಇದ್ದೀವಿ. ನಡ್ಕೊಂಡು ಹೋಗ್ತಾ ಇದ್ರು ಅವರು, ನಾನು ಹೋಗ್ತಾ ಇದ್ದೀನಿ. ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಬಂದಿದ ತಕ್ಷಣ ಸದ್ಯಕ್ಕೆ ಒಂದು ಬಸ್ ಬಂತು. ಹೋಗ್ತಾ ಇದ್ದೀವಿ ಬನ್ನೂರಿಗೆ. ಸ್ವಲ್ಪ ಬಟ್ಟೆ ತಗೋಬೇಕಿತ್ತು ಅಂದ್ಬಿಟ್ಟು ಬನ್ನೂರ ಹತ್ರ ಬಂದ್ವಿ. ಬಸ್ ಸ್ಟ್ಯಾಂಡ್ ಹತ್ರ ಇಳಿದ್ವಿ, ನಡ್ಕೊಂಡು ಹೋಗ್ತಾ ಇದ್ದೀವಿ. ಮಾರ್ಕೆಟ್ ಒಳಗಡೆ ಬಂದ್ವಿ ಇವಾಗ ತಾನೇ ಜಸ್ಟು. ಇದೆಲ್ಲ ಮಾರ್ಕೆಟ್, ಎಲ್ಲ ಐಟಮ್ಸು ಸಿಗ್ತವೆ ಇಲ್ಲಿ ನೋಡಿ. ಮಾರ್ಕೆಟ್ ಒಳಗಡೆ ಬಂದ್ವಿ, ಸೀರೆ ನೋಡೋಣ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ, ಯಾವ ಥರ ತಗೊಳ್ಳೋಣ ಅಂದ್ಬಿಟ್ಟು. ನಾನು ನಮ್ಮ ಅತ್ತೆ ಇಬ್ಬರೂ ಬಂದಿದ್ದೀವಿ, ನೋಡ್ತಾ ಇದ್ದಾರೆ. ಹಾಗೆ ಬಟ್ಟೆನೂ ತಗೊಳ್ಳೋಣ ಅಂದ್ಬಿಟ್ಟು ತಗೋತಾ ಇದ್ದೀವಿ. ಅದಾದ ನಂತರ ನಮ್ಮ ಚಿನ್ನಿನೂ ಬಂದರು, ಅವ್ರಿಗೂ ತೋರಿಸಿದ್ವಿ ಯಾವ ಥರ ಐತೆ ಏನು ಅಂತ ಹೇಳ್ತಾ ಇದ್ವಿ. ಅದಾದಮೇಲೆ ನಮ್ಮ ಚಿನ್ನಿ ಹೋಗ್ಬಿಟ್ಟು ಬಿಟ್ಬಿಟ್ಟು ಬರ್ತೀನಿ ಅಂತ ಹೋದರು. ಅಲ್ಲಿಂದ ಬಿಟ್ಬಿಟ್ಟು ಬಂದು ಹಣ್ಣು ತಗೊಂಡು ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ, ನಾನು ಮತ್ತು ನನ್ನ ಚಿನ್ನಿ ಇಬ್ಬರೂ. ಹಾಗೆ ಸ್ವಲ್ಪ ಕೆಲಸನೂ ಇತ್ತು, ಅದನ್ನು ಮುಗಿಸ್ಕೊಂಡ್ವಿ. ಅದನ್ನೆಲ್ಲ ಮುಗಿಸ್ಕೊಂಡು ಇನ್ನೇನು ಮಾಡೋದು, ಹೊರಡೋಣ ಅಂದ್ಬಿಟ್ಟು ಹೋಗ್ತಾಯಿದ್ವಿ. ಹೋಗಬೇಕಾದ್ರೆ ದಪ್ಪ ದಪ್ಪದು ಸೀಬೆಕಾಯಿ ಎಲ್ಲ ಇತ್ತು. ನೋಡಿದ್ರೆ ತಿನ್ಬೇಕು ತಿನ್ನಬೇಕು ಅನ್ನಿಸ್ತಾಯಿತ್ತು, ತಗೊಳ್ಳೋಕ್ಕೆ ಆಗಿರಲಿಲ್ಲ. ಇವತ್ತು ಒಂದು ಸೀಬೆಕಾಯಿ ಮತ್ತು ಒಂದು ಮಾವಿನಕಾಯಿ ತಗೊಂಡ್ವಿ ತಿನ್ನೋಣ ಅಂದ್ಬಿಟ್ಟು. ಆದರೂ ಅದು ಅಷ್ಟೇನು ಟೇಸ್ಟೇ ಇರಲಿಲ್ಲ, ತಗೊಂಡ್ವಿ. ನೋಡೋಕೆ ಮಾತ್ರ ಅಷ್ಟೇ ದಪ್ಪ ಇತ್ತು, ಟೇಸ್ಟ್ ಅಂತೂ ಇರಲೇ ಇಲ್ಲ. ಮನೆ ಹತ್ರ ಏನೇನೋ ಬಂದ್ವಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ಕಲ್ಲಾದರೆ ಮರೀದೆ ಫಾಲೋ ಮಾಡಿ. ಬಾಯ್.